ಫಟಾಫಟ್ ಅಂತ ಹದಿನೈದೇ ನಿಮಿಷದಲ್ಲಿ ದೋಸೆ ಹಿಟ್ಟು ಬ್ಯಾಟರ್ನ ರೆಡಿ ಮಾಡ್ಕೋಬೇಕಾ? ಹಾಗಾದರೆ ಈ ರೆಸಿಪಿ ನೋಡಿ, ತುಂಬಾ ಚೆನ್ನಾಗಿರುವಂಥ ದೋಸೆ ರೆಡಿ ಆಗುತ್ತೆ. ಒಂದು ಕಪ್ ಆಗುವಷ್ಟು ರವೆ ತೊಗೊಂಡಿದ್ದೀನಿ. ಇಲ್ಲಿ ಅರ್ಧ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕಾಲು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ಮೂರೂ ಕ್ವಾಂಟಿಟಿ ಸರಿಯಾದ ಪ್ರಮಾಣದಲ್ಲಿ ತಗೋಬೇಕು. ಅಂದರೆ ನಿಮಗೆ ರುಚಿನೂ ಸಹಿತ ಚೆನ್ನಾಗಿ ಸಿಗುತ್ತೆ, ಅದರ ಜೊತೆಗೆ ದೋಸೆ ಹೊಯ್ದಾಗ ಆರಾಮಾಗಿ ಎದ್ದು ಬರುತ್ತೆ, ಚೆನ್ನಾಗಿ ಆ ದೋಸೆಗಳು ಕ್ರಿಸ್ಪಿಯಾಗಿ ಆಗುತ್ತೆ. ಇಲ್ಲಿ ನಾನು ಒಂದೆರಡು ಸ್ಪೂನ್ ಆಗುವಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಕರಿಬೇವನ್ನು ಸಣ್ಣದಾಗಿ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಶುಂಠಿನ ತುರಿದ್ಬಿಟ್ಟು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಅರ್ಧ ಈರುಳ್ಳಿ ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣಸಿಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಆದ ನಂತರ ನಾನು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಹಾಕೊಳ್ಳೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ. ಇವೆಲ್ಲ ಮಸಾಲೆಗಳು ನಾವೇನೇನು ಹಾಕ್ಕೊಳ್ತೀವಲ್ಲ ಜಾಸ್ತಿ ಅನಿಸೋದಿಲ್ಲ, ತುಂಬ ರುಚಿಯಾಗಿ ಬರುತ್ತೆ ದೋಸೆ. ಇವಾಗ ನೋಡಿ, ಒಂದು ಕಪ್ ಚಿರೋಟಿ ರವೆ ಹಾಕ್ಕೊಂಡಿದ್ದೆ, ಅದಕ್ಕೆ ನಾಲ್ಕು ಕಪ್ ಆಗುವಷ್ಟು ನೀರು ಬೇಕಾಗುತ್ತೆ. ಆದರೆ ನಾನು ಇಲ್ಲಿ ಫಸ್ಟ್ ಟೈಮು ಎರಡೇ ಎರಡು ಕಪ್ ಹಾಕ್ಕೊಂಡು ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಕೊತ್ತಂಬರಿ ಸೊಪ್ಪಾಯಿತು, ಕರಿಬೇವಾಯಿತು, ಎಲ್ಲದೂ ಮಿಕ್ಸ್ ಆದ ನಂತರ ಒಂದು ಹದಿನೈದು ನಿಮಿಷ ಹೀಗೆ ಮುಚ್ಚಿಟ್ಬಿಡೋಣ. ಯಾಕಂದರೆ ಅಕ್ಕಿ ಹಿಟ್ಟು ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ನೆನಿಬೇಕು ಚೆನ್ನಾಗಿ. ಅಷ್ಟರೊಳಗೆ ನಾನು ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮೂರು ಹಸಿಮೆಣಸಿಕಾಯಿ ತೊಗೊಂಡು ಸೀಳ್ಬಿಟ್ಟು ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಡ ಇವಾಗ ಹೋಟೆಲ್ಗಳಲ್ಲಿ ಡೈರೆಕ್ಟ್ ಹಾಕಿ ಚಟ್ನಿ ಮಾಡಿಬಿಡ್ತಾರೆ. ಆದರೆ ಇದನ್ನು ನಾನು ಡಬ್ಬಿ ಕಟ್ಟೋದ್ರಿಂದ ಇದನ್ನೆಲ್ಲ ಚೆನ್ನಾಗಿರಲಿ ಚಟ್ನಿ ಮಧ್ಯಾಹ್ನ ತನಕ ಅಂದ್ಕೊಂಡು ನಾನಿವಾಗ ಪ್ರತಿಯೊಂದನ್ನು ಹುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಬೌಲ್ ಆಗುವಷ್ಟು ಹುರಿಗಡಲೆ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಬೌಲಷ್ಟು ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನ ತುರಿ ಬೇಡ, ಹುರಿಗಡಲೆ ಒಂದೇ ಚಟ್ನಿ ಮಾಡ್ಕೊಳ್ಳೋದಾದರೆ ಅದನ್ನು ಕೂಡ ಮಾಡ್ಕೋಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದೆರಡು ಕರಿಬೇವು ಸಲ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಅರ್ಧ ಸ್ಪೂನ್ ಆಗೋ ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಹುರಿದ್ಬಿಟ್ಟು ನಾನು ತೊಗೊಳ್ತಾ ಇದ್ದೀನಿ. ಸ್ವಲ್ಪ ಬೆಚ್ಚಗೆ ಮಾಡಿ ಒಗ್ಗರಣೆ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಮಧ್ಯಾಹ್ನದವರೆಗೂ ಇರುತ್ತೆ ನನಗೆ ಚಟ್ನಿ ಅಂತ ಹೇಳ್ಕೊಂಡು ನಾನು ಇದನ್ನೆಲ್ಲ ಹುರ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಉಪ್ಪು ಹುಣಸೆಹಣ್ಣು ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ನೀವು ಬೆಳಗ್ಗೆ ಎದ್ದಾದ ತಕ್ಷಣ ಯಾವುದೇ ರೀತಿ ತಿಂಡಿಗೆ ಪ್ಲ್ಯಾನ್ ಮಾಡಿಲ್ಲ ಅಂದರೆ ಈ ದೋಸೆಯನ್ನು ನೀವು ಮಾಡ್ಬೋದು. ಆದರೆ ಫರ್ಮೆಂಟೇಷನ್ ನಾವು ಮಾಡ್ತಿಲ್ಲ ದೋಸೆಗೆ ಹಿಟ್ಟಿಗೆ ಅಂತಂದಾದಾಗ ಹೊಯ್ಬೇಕಾದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ ದೋಸೆ. ಅಷ್ಟು ಬಿಟ್ಟರೆ ಏನು ಪ್ರಾಬ್ಲಮ್ ಇಲ್ಲ. ಒಗ್ಗರಣೆ ಹಾಕ್ಕೊಂಡಾಗಿದೆ ಇವಾಗ ಚಟ್ನಿಗೆ. ನೋಡಿ, ತವಾಗೂ ಅಷ್ಟೇ ಅಂಚಲ್ಲಿ ಎಣ್ಣೆ ಹಾಕ್ಕೊಳ್ತಾ ಬರಬೇಕು ಚೆನ್ನಾಗಿ. ತವಾ ಕಾಯ್ದಿರಬೇಕು. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಹಿಂಗೆ ಹಾಕ್ಕೊಂಡು ನಮ್ಗೆ ಬೇಕಾದಷ್ಟು ತೆಳು ಪ್ರಮಾಣ, ಬೇಕಾದಷ್ಟು ಅಂದರೆ ಒಂದು ಕಪ್ ರವೆಗೆ ನಾಲ್ಕು ಮೂರು ಮುಕ್ಕಾಲಷ್ಟು ನಾವು ನೀರನ್ನು ಹಾಕ್ಕೋಬೇಕಾಗತ್ತೆ, ಅಥವಾ ನಾಲ್ಕು ಕಪ್ ಆಗುವಷ್ಟು ನೀರನ್ನು ಹಾಕ್ಕೋಬೇಕಾಗತ್ತೆ. ಈ ಬ್ಯಾಟರ್ನ ತೆಳು ತೆಳುವಾಗಿ ಮಾಡ್ಕೋಬೇಕಾಗತ್ತೆ. ಲಾಸ್ಟಲ್ಲಿ ಇನ್ನೇನು ಹಂಚು ಕಾಯಿತು ಅಂದಾಗ ಎರಡೇ ಎರಡು ಸ್ಪೂನ್ ಎಕ್ಸ್ಟ್ರಾ ಸ್ಪೂನ್ ಆಗುವಷ್ಟು ಚಿರೋಟಿ ರವೆಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಹೊಯ್ಬೇಕಾದ್ರೆ ಎರಡು ಸ್ಪೂನ್ ಆಗುವಷ್ಟು ಚಿರೋಟಿ ರವೆ ಹಾಕ್ಕೊಂಡಿದ್ದಾದಲ್ಲಿ ದೋಸೆ ಗರಿ ಗರಿಯಾಗಿ ಬರುತ್ತೆ. ಮತ್ತು ಹೊಯ್ಯೋ ಟೈಮಿಗೆ ನೀವು ಇಂಗನ್ನು ಬಳಸಿ, ಅದರಿಂದ ಈ ದೋಸೆ ಹೊಯ್ದಾಗ ಘಮ ಘಮ ಅಂತ ವಾಸನೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಈಗ ದೋಸೆ ಜೊತೆಗೆ ಚೆನ್ನಾಗಿ ಆ ಇಂಗು ಕೂಡ ಏನು ಮಿಕ್ಸಪ್ ಆಗುತ್ತಲ್ಲ ಬ್ಯಾಟ್ರ್ ಜೊತೆಗೆ, ಆವಾಗ ತುಂಬ ತವಾಕ್ ಬಿದ್ದಾದ ತಕ್ಷಣ ಘಮ್ ಅಂತ ವಾಸನೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೀರು ನೀರು ಥರ ಆಗಿರಬೇಕು. ಕೆಲವೊಂದು ಸಲ ಹಿಟ್ಟು ಕೆಳಗಡೆ ಕುತ್ಕೊಂಡು ಬಿಡುತ್ತೆ, ಅದನ್ನು ಕೂಡ ನೀವು ಸೌಟಲ್ಲಿ ಪ್ರತಿ ದೋಸೆ ಹೊಯ್ಬೇಕಾದ್ರೂ ಹಿಟ್ಟನ್ನು ಮಧ್ಯ ಮಧ್ಯದಲ್ಲಿ ಇದರಲ್ಲೆಲ್ಲ ಕೈಯಾಡಿಸ್ಕೊಂಡು, ಅದಾದ ನಂತರ ಸೌಟಲ್ಲಿ ಕೈಯಾಡಿಸ್ಕೊಂಡು, ಅದಾದ ನಂತರ ತವಾ ಮೇಲೆ ಹೊಯ್ಕೋಬೇಕಾಗತ್ತೆ. ನೋಡಿ, ಹೊಯ್ಬೇಕಾದ್ರೆ ಫ್ಲೇಮು ದೊಡ್ಡ ಇಡಬೇಕು. ಅದಾದ ನಂತರ ಸಣ್ಣೂರಲ್ಲಿ ಇಟ್ಬಿಟ್ಟು ಈ ದೋಸೆನ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ನೆಂದಿದೆ ಹಿಟ್ಟು. ಒಂದು ವೇಳೆ ಜಾಸ್ತಿ ಮಾಡ್ಕೊಳ್ತಿದ್ದೀರಾ ಅಂತ ಆದರೆ, ಹಿಟ್ಟು ತುಂಬ ಮಾಡ್ಕೊಳ್ತಿದ್ದೀರಾ, ಒಂದು ಇವಾಗ ನಾನು ಒಂದು ಕಪ್ಪಲ್ಲಿ ಒಂದು ಹತ್ತು ದೋಸೆ ಆಗುವಷ್ಟು ಇದೆ, ಇವಾಗ ಒಂದು ಇಪ್ಪತ್ತು ದೋಸೆ ಆಗುವಷ್ಟು ಎರಡು ಕಪ್ ರವೆ ತೊಗೊಂಡಿದ್ದೀರಾ, ಮಧ್ಯದಲ್ಲಿ ಸುಮಾರು ಹೊತ್ತಾಯಿತು ಅಂದ್ಕೊಳ್ಳೆ, ಸಾಫ್ಟ್ ಆಯಿತು ದೋಸೆ ಅಂದ್ಕೊಳ್ಳೆ, ಮತ್ತೆ ಒಂದು ಸ್ಪೂನು ಎರಡು ಸ್ಪೂನ್ ಆಗುವಷ್ಟು ಚಿರೋಟಿ ರವೆನ ಅದಕ್ಕೆ ಹಾಕ್ಕೊಳ್ಳಿ. ಆವಾಗ ಕ್ರಿಸ್ಪಿನೆಸ್ ಜಾಸ್ತಿ ಆಗುತ್ತೆ. ನೋಡಿ, ಬರ್ತಾ ಬರ್ತಾ ಮೂರು ನಾಲ್ಕು ದೋಸೆ ಆದ ತಕ್ಷಣ ಕ್ರಿಸ್ಪಿನೆಸ್ ಜಾಸ್ತಿ ಆಗುತ್ತೆ, ಇದರಲ್ಲಿ ಒಳ್ಳೆ ಕಲರ್ ಬರುತ್ತೆ. ಇವಾಗ ರೆಡಿಯಾಗಿದೆ ನೋಡಿ, ತುಂಬಾ ಚೆನ್ನಾಗಾಗುತ್ತೆ ಈ ದೋಸೆ. ಫಟಾಫಟ್ ಅಂತ ಸಂಡೇ ದಿನ ನಿಮಗೆ ಯಾವುದೇ ರೀತಿ ಪ್ಲ್ಯಾನ್ ಮಾಡಿಲ್ಲ ಅಂದರೆ ಬೆಳಗ್ಗೆ ತಿಂಡಿಗೆ ಈ ದೋಸೆನ ಮಾಡ್ಕೋಬೋದು. ರುಚಿಯಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ. ಚಟ್ನಿಗೆ ಮತ್ತು ದೋಸೆಗೆ ಒಳ್ಳೆ ಕಾಂಬಿನೇಷನ್. ನೀವು ಕಾಯಿ ಚಟ್ನಿ ಕೂಡ ಈ ದೋಸೆಗೆ ಮಾಡ್ಕೋಬೋದು. ಇವಾಗ ಏನಪ್ಪ ಅಂದರೆ ಹಿಟ್ಟಿಗೆ ನೀವು ಸ್ವಲ್ಪ ಸ್ವಲ್ಪ ಅರ್ಧ ಸ್ಪೂನ್ ಆಗುವಷ್ಟು ಕರಗಿರುವಂಥ ತುಪ್ಪವನ್ನು ಹಾಕ್ಬಿಡ್ಬೋದು. ಅದರಿಂದ ದೋಸೆ ಏನಾಗುತ್ತೆ, ಬೇಗ ಎದ್ದು ಬರುತ್ತೆ, ಒಂದು ಗರಿಗರಿಯಾಗಿರುತ್ತೆ ಇನ್ನೊಂದು. ಇಲ್ಲಾಂತಂದರೆ ತವಾಕ್ಕೆ ಸುತ್ತಲೂ ದೋಸೆ ಅಂಚು ಸುತ್ತಲೂ ನೀವೇನು ಮಾಡಬೇಕಾಗತ್ತೆ, ಈ ರೀತಿಯಾಗಿ ಒಂದು ಸ್ವಲ್ಪ ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಳ್ಳಿ. ಫಸ್ಟ್ ಫಸ್ಟು ಎಣ್ಣೆ ಜಾಸ್ತಿ ಬೇಕನ್ಸುತ್ತೆ ಅಥವಾ ತುಪ್ಪ ಜಾಸ್ತಿ ಬೇಕನ್ಸುತ್ತೆ. ಆಮೇಲೆ ಮೂರು ನಾಲ್ಕು ದೋಸೆ ಹೊಯ್ತಾ ಹೋದಂಗೂ ಏನಾಗ್ಬಿಡುತ್ತೆ, ತಾನಾಗೆ ದೋಸೆಗಳು ಎದ್ದು ಬರುತ್ತೆ. ಸೂಪರ್ ಆದಂಥ ರೆಸಿಪಿ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ್ಯಾವ ಥರ ವೀಡಿಯೋಗಳನ್ನು ಹಾಕಬೇಕು ಅಂತ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಿ.